ಆ ವಿಡಿಯೋ ಆಡಿಯೋ ಮಾಡಿದ್ದು ನನ್ನ ಹತ್ರ ಕೆಲವೊಂದಿಟ್ಟು ವಿಚಾರವನ್ನು ಸಮಾಜದವರು ಪ್ರಸ್ತಾಪ ಮಾಡಿದರು. ಸಿದ್ದರಾಮೇಶ್ವರ ಜಯಂತಿಯನ್ನು ಮಾಡ್ತೀವಿ, ಊಟಕ್ಕೆ ದುಡ್ಡು ಕೊಡ್ರಿ ಮತ್ತು ಒಂದು ಕಟ್ಟಿ ಕಟ್ಟಿಕೊಡ್ರಿ ಅಂತ. ಹದಿನೈದು ಸಾವಿರ ರೂಪಾಯಿ ಊಟಕ್ಕೆ ತಗೊಳ್ರಪ್ಪ, ಕಟ್ಟಿದ ಎಸ್ಟಿಮೇಟ್ ಮಾಡ್ಕೊಂಬರ್ರಿ, ಅದನ್ನು ದುಡ್ಡು ಕೊಟ್ಟು ಕಳಿಸ್ತೀನಿ ಅಂತ ಹೇಳಿದ್ದ ಅದೇ ಆಡಿಯೋದಾಗ ಐತೆ. ಅದಕ್ಕೆ ಅವನು ಏನೋ ಒಂದು ಉದ್ದಡತನದ ಮಾತು ಮಾತಾಡಿದ. ಉದ್ದಡತನದ ಮಾತು ಮಾತಾಡಿದ ಮಾತಾಡ್ಸೋಣಕ್ಕ ಆಗಾಗಲ್ಲ ಅಂತ ಬೇದೆ ಅವನಿಗೆ. ಅದು ಬಿಟ್ಟರೆ ನಾನು ಸೊಕ್ಕಿಂದು ಅಹಂಕಾರದ್ದು ಇವತ್ತಿನ ವಿಡಿಯೋ ಆಡಿಯೋ ತೋರಿಸ್ಲ ಯಾರ್ಯಾರಿಗೆ ಬಡ್ದಾನ ಅಂತ, ಹಾಂ, ಯಾರಿಗೆ ಬೇದಾನ ಯಾರಿಗೆ ಬಡ್ದಾನ ಎಲ್ಲ ಇಂಥವು ಸಣ್ಣತನ ಮಾಡೋದನ್ನು ಬಿಟ್ಟು ವಾಸ್ತವ ಸತ್ಯವನ್ನು ಕ್ಷೇತ್ರ ಜನರಿಗೆ ಹೇಳಿ. ವಿರೋಧ ಪಕ್ಷದ ಜಿಲ್ಲಾಧ್ಯಕ್ಷನಾಗಿ ತಂಗಡಿಗೆ ಎರಡು ಸಾವಿರ ಎಂಟರ ತಂಗಡಿಗೆ ಎರಡು ಸಾವಿರ ಎಂಟಕ್ಕಿಂತ ಮುಂಚಿತ ಎರಡು ಸಾವಿರ ಎಂಟರೊಳಗೆ ಏನು ಮಾಡ್ತಿದ್ದ ಅನ್ನೋದನ್ನು ಇಡೀ ಕ್ಷೇತ್ರ ಜನರಿಗೆ ಗೊತ್ತಿದೆ. ನೀನು ಬಂದಿದ್ದು ಎರಡು ಸಾವಿರದ ಹದಿಮೂರ ಸೋತ್ ಒಂದು ಸತೆ ಹದಿಮೂರಾಗ ಬಂದಿರಬೇಕು. ಹಾಂ, ಎರಡು ಸಾವಿರ ಎಂಟರಾಗ ಶಿವರಾಜ್ ತಂಗಡಿಗೆ ಹತ್ರ ಏನಿತ್ತು ಏನಿಲ್ಲ ಅನ್ನೋದು ಈ ಕ್ಷೇತ್ರ ಜನರಿಗೆ ಚೆನ್ನಾಗಿ ಗೊತ್ತಿದೆ. ಡೀಸೆಲ್ ಇತ್ತು ಡೀಸೆಲ್ ಇಲ್ಲೋ, ಹಾಂ, ಅದ್ರ ಬಗ್ಗೆ ಪೂರ್ಣ ಮಾಹಿತಿ ಕ್ಷೇತ್ರ ಜನರಿಗೆ ಐತೆ. ಅಷ್ಟು ಮಿಕ್ಕಿನೂ ಕ್ಷೇ ಜನರಿಗೆ ತಿಳ್ಕೊಳ್ಳಿಲ್ಲ ಅಂತಂದ್ರೆ ಕ್ಷೇತ್ರ ಜನರಿಗೆ ನಾಲ್ಕು ಮಂದಿಗೆ ಭೇಟಿ ಆಗಲಿ. ತಂಗಡಿಗೆ ಹತ್ರ ಡೀಸೆಲ್ಗೆ ನಾನೆಂದೂ ಯಾವ ಡೀಸೆಲ್ ಬಂಕಿಗೆ ಹೋಗಿ ಕೈ ಚಾಚಿ ನಿಂತಿಲ್ಲ. ವರ್ಷಗಟ್ಟಲೆ ಡೀಸೆಲ್ ಬಿಲ್ ಕೊಡ್ಲಾರ್ದ ಒತ್ತು ನಿಂತಿಲ್ಲ. ಹಾಂ, ನಾನು ಡೀಸೆಲ್ ಬಿಲ್ ಕೊಡ್ಲಾರ್ದ ಒತ್ತು ನಿಂತಿದ್ದು ಉದಾಹರಣೆ ಇದ್ವು ಅಂದ್ರೆ ತೋರಿಸ್ಲಿ. ಹಾಂ, ಅದ್ರ ಜೊತೆಗೆ ಈ ಸದ್ಯ ಈ ಸದ್ಯ ಚುನಾವಣೆ ಬರ್ತ, ಚುನಾವಣೆ ಯಾಕೆ ಅವಸರ? ಇನ್ನು ಎರಡೂವರೆ ವರ್ಷದಾಗ ಚುನಾವಣೆ ನಿಂದ್ರನು. ನಿನ್ನ ಹತ್ರ ಏನೂ ಇಲ್ಲ ಅಂತ ಅಂತಿದ್ದಲ್ಲಪ್ಪ, ಐವತ್ತು ಎಕರೆ ಎಲ್ಲಿದ್ದ ಬಂತು? ಐವತ್ತು ಎಕರೆ ಎಲ್ಲಿದ್ದ ಬಂತು? ನೂರು ಎಕರೆ ಎಲ್ಲಿದ್ದ ಬಂತು? ನೂರಾರು ಎಕರೆ ಎಲ್ಲಿದ್ದ ಬಂತು? ನಾನು ಇತ್ತಿನ ವಿಚಾರ ಯಾರ ದೇವದಾಸರು ಲ್ಯಾಂಡ್ ಹಾಕೊಂಬಿದ್ದೀನ? ಲ್ಯಾಂಡನ್ನ ದೇವದಾಸರದ ಲ್ಯಾಂಡ್ ದುಡ್ಡು ಕೊಡ್ಲಾರ್ದ ತೊಗೊಂಡಿದ್ದ ಉದಾಹರಣೆಗಳದಾವ. ಈತನ ಉದಾಹರಣೆ ತೋರಿಸ್ಲ್ಯಾ? ಎಸತೆ ಇದೇ ಕೊಪ್ಪಳದಾಗ ಬಂದು ದೇವದಾಸರು ಪಾಪ ಅವರು ಕಣ್ಣ ನೀರು ಹಾಕಿದ್ರು. ಹಾಂ, ಅವ್ರಿಗೆ ಚಪ್ಪಲ್ ತಗೊಂಡು ಒಡೆಯಕ್ಕೆ ಹೋಗಿದ್ದು ಭಾರಿ ಸಂಸ್ಕಾರನ ನಿಂದು? ವಿಡಿಯೋ ಇಲ್ಲ ನಿಂದು? ಚಪ್ಪಲ್ ತಗೊಂಡು ಹೊಡ್ಯಕ್ಕೆ ಹೋಗಿದ್ದು ಯಾರಿಗೆ? ದೇವದಾಸರ ಮಕ್ಕಳಿಗೆ. ನಾಚಿಕೆ ಆಗ್ಲಿಲ್ಲ ಅವಾಗ?
ನನ್ನ ಬಗ್ಗೆ ಮಾತಾಡೋದಕ್ಕಿಂತ ಮೊದಲು ನಿನ್ನ ಇತಿಹಾಸ ತಿಳ್ಕೊ ಪುಣ್ಯಾತ್ಮ. ಶಿವರಾಜ್ ತಂಗಡಗಿ ಏನು ಅಂತ ಈ ಕ್ಷೇತ್ರ ಜನರಿಗೆ ಬಹಳ ಚೆನ್ನಾಗಿ ಗೊತ್ತಿದೆ. ಮೂರು ಸತಿ ಗೆಲ್ಲಿಸಿದ್ದಾರೆ ಈ ಕ್ಷೇತ್ರ ಜನರು. ಇನ್ನೂ ಒಂದಲ್ಲ ಹತ್ತು ಸತಿ ಈ ಕ್ಷೇತ್ರ ಜನರ ಆಶೀರ್ವಾದ ಗೆಲ್ತೀನಿ. ಕ್ಷೇತ್ರ ಜನರ ಆಶೀರ್ವಾದ ಇಲ್ಲ ಅಂದ್ರೆ ಮನೆಯಾಗಿರ್ತೀನಿ. ನಾನು ಕ್ಷೇತ್ರ ಜನರ ಆಶೀರ್ವಾದನ ಮುಖ್ಯ. ನಿಂದ ಐವತ್ತು ಎಕರೆ ನೂರು ಎಕರೆ ನೋಡ, ನಿನ್ನ ಟೈಮ್ ಐತೆ, ಇನ್ನೂ ಎರಡೂವರೆ ವರ್ಷ ಐತೆ, ಬರ್ತೀನಿ. ಜನರು ಉತ್ತರ ಕೊಡ್ತಾರ, ನಾನು ಉತ್ತರ ಕೊಡೋದಲ್ಲ. ಪ್ಲಾನ್ ಇಲ್ಲ, ಹತಾಶನಾಗ್ಯಾನಂತ. ಆತಿಗೆ ಮತ್ತೊಂದು ಸತಿ ಸೋಲ್ತೀನಿ ಅನ್ನೋ ಭಯ ಐತೆ. ಸರಿಯಾಗಿ ಕ್ಷೇತ್ರದೊಳಗೆ ರೆಸ್ಪಾನ್ಸ್ ಇಲ್ಲ, ಜನರು ಆತನ ಹತ್ರ ಯಾರೂ ಹೋಗ್ತಾ ಇಲ್ಲ, ಹೀಗಾಗಿ ಹತಾಶೆ ಆಗ್ಯಾನ. ಆಮೇಲೆ ಲಾಸ್ಟಿಗೆ ಸನಿಕ್ ಬಂದ್ಮೇಲೆ ನನ್ನ ಹತ್ರ ದುಡ್ಡಿಲ್ಲ, ಇದು ನಾಟಕ ಕಂಪ್ನಿ, ಇಂದು ದುಡ್ಡಿಲ್ಲ ಅಂತಂದು ಜನರು ದುಡ್ಡು ಹಾಕಿದ್ರಲ್ಲ, ಹಂಗೆಲ್ಲ ನಾಟಕ. ಅದೆಲ್ಲ ಈ ಕ್ಷೇತ್ರ ಈ ಸತಿ ಕ್ಷೇತ್ರ ಜನರಿಗೆ ಚೆನ್ನಾಗಿ ಗೊತ್ತಿದೆ, ಯಾರ ಹತ್ರ ದುಡ್ಡಿಲ್ಲ, ಯಾರ ಹತ್ರ ದುಡ್ಡೈತಿ, ಯಾರಿಗೆ ಆಶೀರ್ವಾದ ಮಾಡಬೇಕು, ಹಿಂದೆ ಐದು ವರ್ಷದಾಗ ಏನು ಮಾಡಿದ್ದಾರೆ, ಈ ಮತ್ತೆ ನಾನು ಹಿಂದಿನ ಹತ್ತು ವರ್ಷ ಅವಧಿಯೊಳಗೆ ಏನು ಮಾಡಿದ್ದೀನಿ, ಈಗ ಎರಡೂವರೆ ವರ್ಷದಾಗ ಏನು ಮಾಡಿದ್ದೀನಿ. ದಿನಾ ಕ್ಷೇತ್ರಕ್ಕೆ ಬಂದಾಗ ಒಮ್ಮೆ ಐದು ಸಾವಿರ ಐದು ಕೋಟಿ ಹತ್ತು ಕೋಟಿ ಹತ್ತು ಕೋ ಹದಿನೈದು ಕೋಟಿ ಇಪ್ಪತ್ತು ಕೋಟಿದು ಕೆಲಸ ಪೂಜೆ ಮಾಡಕತ್ತೀನಿ, ಡೆವಲಪ್ಮೆಂಟ್ ಆಗಕತ್ತೈತಿ, ಇಡೀ ಕ್ಷೇತ್ರದಾಗ ಎಲ್ಲ ರೋಡ್ಗಳು ಡೆವಲಪ್ ಆಗತ್ತೆ. ಹಿಂಗಾಗಿ ಹತಾಶೆ ಆಗ್ಯಾನ. ಅದ್ರ ಬಗ್ಗೆ ಆತಗೆ ಹತಾಶೆ ಆಗ್ಯಾನ ಅಂತಂದು ಆತ ಹೇಳಿದ್ದಕ್ಕೆಲ್ಲ ಹೇಳತ್ತ ಅವಶ್ಯಕತೆ ನನಗೇನಿಲ್ಲ. ನಡಿ ಹೋಗೋನು ಕ್ಷೇತ್ರದಾಗ, ನನ್ನ ನನ್ನ ಕ್ಷೇತ್ರದಾಗ ಅಡ್ಡಾಡೋನು. ಆತಂದು ಈಗ ತನಗಿದಿತ್ತಂದ್ರೆ ಮಾಧ್ಯಮದವ್ರು ಕರ್ಕೊಂಡು ಹೋಗೋಣ. ಎಷ್ಟು ಮಂದಿಗೆ ಲ್ಯಾಂಡನ್ನು ಗಂಟು ಹಾಕಿದ್ದೈತೆ, ಇನ್ನೂ ಬರ್ತೈತೆ. ಎಷ್ಟೆಷ್ಟು ಕೆನಾಲ್ಗಳು ಮುಚ್ಚಿದಾವು, ಎಷ್ಟು ದೇವದಾಸರು ಆಸ್ತಿ ದುಡ್ಡು ತಗೊಲಾರ್ದನ ಖರೀದಿ ಮಾಡಿದಂಥ ಉದಾಹರಣೆಗಳು ನಿಮ್ಮ ಮಾಧ್ಯಮದ ಮುಂದೆ ಹೇಳಿದಂಥ ಉದಾಹರಣೆ ಐತಲ್ಲ. ಇಂಥವ್ರು ಬೇಕಾ ಕ್ಷೇತ್ರಕ್ಕ, ಇಂಥವ್ರು ಬೇಕಾ ಜಿಲ್ಲಾ ಅಧ್ಯಕ್ಷಕ್ಕ? ಹಾಂ, ಅವ್ರಿಗೆ ಅವ್ರಿಗೆ ನೋಡಿ, ನಾನು ಮಾತಾಡಿದ್ದು ತಪ್ಪಾದ್ರೆ ಏನು? ನಾನು ಹೇಳಕತ್ತೀನಲ್ಲ, ಸಿದ್ದರಾಮೇಶ್ವರ ಜಯಂತಿಗೆ ನನಗೆ ಇಷ್ಟು ದುಡ್ಡು ಬೇಕು, ಏನು ದುಡ್ಡು ಕೊಟ್ಟೇನಂತ ಕೇಳಿದೆ. ಎಸ್ಟಿಮೇಟ್ ಮಾಡಿರಿ, ಇಡೀ ಊರಿನ ಜನ ಬಂದ್ರಿ, ಎಸ್ಟಿಮೇಟ್ ಮಾಡಿರಿ, ತಂಬರ್ರಿ, ಅದಕ್ಕೆ ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ಕೊಡ್ತೀನಿ. ಅದನ್ನ ಅವತ್ತು ಊಟದ ಸಲಕ್ಕೆ ಒಂದು ಹದಿನೈದು ಸಾವಿರ ತಗೊಳ್ರಿ, ಊಟ ಮಾಡಿಸಿ. ಆ ವಿಡಿಯೋದಾಗ ಐತಲ್ರಿ, ಇದು ಗುಂಡಾಗಿರಿ ಧಮ್ಕಿಗಿರಿ ಅಂತ ಮಾತಾಡೋಂಥದ್ದು ಏನೈತಿ ನನ್ನ ಹತ್ರ? ಅವ್ನು ಮಾತಾಡಿದ್ದಕ್ಕೆ ನಾನು ಅವ್ನಿಗೆ ಉತ್ತರ ಕೊಟ್ಟಿದ್ದೀನಿ. ಯಾಕೆ ನೀನೇನು ದುಡ್ಡು ಕೊ ನನಗೇನು ದುಡ್ಡು ತಂದು ದುಡ್ಡು ತಂದು ಕೊಟ್ಟೇನ ಅಂತಂತಂದು. ಯಾವಾಗಲೂ ಸೌಜನ್ಯದ ಮಾತುಗಳನ್ನು ಆಡ್ಬೇಕು, ಯಾರ ಮನೆಗಾರ ಹೋಗಲಿ ಗೌರವದನ್ನು ಮಾತು ಮಾತುಗಳನ್ನು ಆಡಬೇಕು.
ಇದು ಒಂದು ಸತಿ ಎಮ್ ಎಲ್ ಎ ಆಗಿ ಎಲ್ಲರಿಗೂ ಏಕವಚನದಾಗ ಮಾತಾಡಕತ್ತಾನ ಪುಣ್ಯಾತ್ಮ. ಇದು ಸೌಜನ್ಯನ? ಈತನು ಆಡಿ ಆಡಿ ಬಿಡಲೆ ನಾನು? ನನಗಿದ್ರ ಅವಶ್ಯಕತೆ ಇಲ್ಲ ಅಂತ ಮಾತಾಡಕ್ಕೆ ಹೋಗಿಲ್ಲ ನಾನು. ಇದು ಸಣ್ಣತನದ ಪರಮಾವಧಿ, ನನಗೆ ಅದರ ಅವಶ್ಯಕತೆಯೂ ನನಗಿಲ್ಲ, ನನಗೆ ಬೇಕಾಗಿಯೂ ಇಲ್ಲ. ಆಮೇಲೆ ಅತಿರೇಕವಾದಂಥ ಮಾತುಗಳನ್ನು ಆಡಿದರೆ, ನನ್ನ ವೈಯಕ್ತಿಕ ಮಾತುಗಳನ್ನು ಆಡಿದರೆ, ನಿನ್ನ ವೈಯಕ್ತಿಕ ಮಾತುಗಳನ್ನು ಆಡಿದರೆ, ಇಬ್ಬರನ್ನೂ ಈ ಕ್ಷೇತ್ರ ಜನರು ನೋಡ್ಯಾರ. ನಿನಗಿಂತ ಮೊದಲು ಎರಡು ಸಾವಿರ ಎಂಟರ ನನ್ನ ನೋಡ್ಯಾರ, ಆಮೇಲೆ ನಿನ್ನ ನೋಡ್ಯಾರ. ನೀವು ಯಾವ ರೀತಿ ಚುನಾವಣೆ ಮಾಡಿದೆ ಅಂತಲೂ ಗೊತ್ತೈತಿ ಜನ ಕ್ಷೇತ್ರ ಜನರಿಗೆ, ನಾನು ಯಾವ ರೀತಿ ಚುನಾವಣೆ ಮಾಡಿದ್ದೆ ಅಂತ ಜನರ ಕ್ಷೇತ್ರ ಜನರಿಗೆ ಗೊತ್ತಿದೆ. ಸುಮ್ಮನೆ ಎಲ್ಲದು ಬತ್ತಲೆ ಆಗೋದಕ್ಕಿಂತ ಗೌರವದಿಂದ ಇರೋದನ್ನು ಕಲೀಲಿ.